ನಾಕ್ ನಾಕ್ ಕಿಲೋಮೀಟರ್ ನಡ್ಕೋತ ಅಡ್ಡಾಡ್ಬೇಕು. ಈ ಎಕ್ಸಾಮ್ನು ನೋಡಿದ್ರ ಈಗ ಇಡ್ತಾರ, ಇಲ್ಲಿ ನೋಡಿದ್ರ ಉಡಾಳ್ ಹುಡುಗರು ಅವ್ರು ಇವ್ರು ಎಲ್ಲಾರು ಇರ್ತಾರ. ನಾಕ್ ನಾಕ್ ಕಿಲೋಮೀಟರ್ ಹೊಲ ದಾಟಿ ಅಲ್ಲಿ ಹೋಗ್ಬೇಕು. ಯಾಕ್ ಬೇಕಾಗಿತ್ತಿ ಕಾಲೇಜ್ ಎಲ್ಲಾ ಹೋಗೋದ್ ನಮಗ್?
ಏ ಕಿರಣ, ಮೊನ್ನೆ ಅಲ್ಲಿ ಕಾಲ್ ಕಾಲೇಜ್ ಜಾತ್ರೆಯಾಗ ಒಂದ್ ಫಿಗರ್ಗೆ ಆಯ್ ಅಂದು ಅಲ್ಲಿ ಜೋಕಾಲಿ ಆಡೋ ಮುಂದ ಬಲಿ ಗಿಚ್ಚ ಮಾಲಿ ಅದ.
ಹೌದಾಳ, ಆಕಿ ಮಗ್ಲ್ ಕುಂತಿದ್ಲಲ್ಲ ಆಕಿ, ಆಕಿ ಕಣ್ಣು ಹೊಡ್ಯಾಕತ್ತಿದ್ಲೇ ನಂಗ, ಗೆಚ್ಚಿದ್ಲ ನೋಡಾಕಿ ಹುಡುಗಿ.
ಹ್ಮ್ ಆಕಿ ಬಾರಿ ಗಿಚ್ಚಿದ್ಲಪ್ಪ.
ಗೆಚ್ಚಿದ್ಲಕಿ.
ಲೇ ಬಡ ಹುಡುಗಿಯರ್ದ ಏನ್ ಹೇಳ್ತೀರಿ ಬಿಡ್ಲೆ. ಅಲ್ಲಿ ಹೋಗಿ ಒಂದ್ ಆಂಟಿ ನೋಡಿದ್ದ, ಹೋಗಿ ಕೇಳಿದೆ, ನಂಬರ್ ಇಸ್ಕೊಂಡ್ಬಿಟ್ಟಳೆ ಆಕಿ. ಏನ್ ಗಿಚ್ಚಿದ್ದಳೆ ಆಕಿ ಆಂಟಿ.
ನಿಂದ ಬೇಸ್, ನಿಂದ ಬೇಸ್ ಬಿಡ್ಲಿಯಪ್ಪ.
ಏ ಪರ್ಸು ಮಾಮ, ಅಲ್ಲೊಂದ್ ಚುಮ್ಮಲ್ ಬರ್ಬೇಕು ನೋಡು.
ಹೋಗ್ ಬರ್ಲಿ ಹಾಗಾರ.
ಹೌದಲ್ಲಿ ಹೌದಲ್ಲಿ, ಏ ಇಲ್ಲೇ ಬರ್ತಾಳ ತಳ್ಳಿ.
ಏ ಬ್ಯಾಡ ತಡಿಲಿ, ಇಲ್ಲೇ ಬರ್ತಾಳ, ಇಲ್ಲೇ ನಿಂದಿಸ್ ಮಾತಾಡಕ್ ಬರ್ತೈತಿ.
ಎಲ್ಲದಕ್ಕೆ ಮೊದಲು ಹಣ ಕಾಳಾಕ್ತಿ ಮತ್ತ.
ಏ ನಮ್ಮ ಅಲ್ಲಿ ಅದ.
ಲೇ ಗಿಡ್ಡ, ಸುಮ್ ಕುಂದ್ರಲೇ ಗಿಡ್ಡ. ಈ ಕಾಲೇಜು ಕಲಿಯುವ ಎಣ್ಣೆ, ಏನು ನಿನ್ನ ಸುಂದರವಾದ ಕೆನ್ನೆ, ನಿಮ್ಮ ಅಪ್ಪನಿಗೆ ಗೊತ್ತಾದ್ರೆ ತಗೊಂಡ್ ಬರ್ತೇನೆ ದೊನ್ನೆ, ಅದಕ್ಕಿಂತ ಮೊದ್ಲು ನಾ ಮಾಡ್ತೇನೆ ಕೈ ಸೊನ್ನೆ.
ನಾ ಕಾಲೇಜ್ ಹೋಗ್ಲಿಲ್ಲ ಅಂತ ಬೀಳ್ತಾವ ನಂಗ್ ಸೊನ್ನೆ ಸರಿ.
ನಾ ಕುಡಿತೀನಿ ಚಾಯ್ಸ್, ನಿನಗ್ ತಿನ್ನಿಸ್ತೀನಿ ನಾ ಎಗ್ ರೈಸ್, ನೀ ಹೂ ಅಂದ್ರ ನನ್ ಮದ್ವಿ ಫಿಕ್ಸ್. ತೋಲಿ I love you ಚಿನ್ನ.
ಏ ಎಲ್ಲಿ I love you ಸರಿ ಅಣ್ಣ, ಸರಿ ಅಣ್ಣ, ಎಕ್ಸಾಮ್ ಅದಾವ.
ರಕ್ತದಿಂದ ಬರ್ದಿರುವ ಬಣ್ಣನ ಬೇಡ, ಹೃದಯದಿಂದ ಪ್ರೀತಿಸುವ ಅಣ್ಣನ ಬೇಡ. I love you ಲೇ ಚಿನ್ನ.
ಅಯ್ಯೋ ಎಕ್ಸಾಮ್ ಅದಾವ ಬಿಡಣ್ಣ, ಸರಿ ಜಾಗನ.
ಏ ಬುಲ್ಬುಲ್ ಮಾತಾಡಕ್ಕಿಲ್ವಾ?
ಏನ್ರು ಎಲ್ಲಾರು ಈಗ ಕಡಾತಿರಿ? ಎಕ್ಸಾಮ್ ಅದಾವ ಸರಿ.
ಅದಿನಿ ಗಿಡ್ಡ, ಇನ್ನ ಬಂದಿಲ್ಲ ಹಂಗಡ್ಡ. ನೀವು ಅಂದ್ರ ಇಬ್ರು ಆಗಣ ಜೋಡಿ ಅಕ್ಕಿ. I love you ಚಿನ್ನ.
ಇರೋದ್ ಮೂರ್ ಫೂಟ್ ಇಲ್ಲ, ಎಷ್ಟ್ ಮಾತಾಡ್ತೀಯೋ ನೀನ? ಸರಿ ಏ ಸರಿಯೋ.
ಊರಾಗ ಕಡದರ ಕಡಲಿ ತರ ತಡ ಬಿಡೋದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳದಂಗ ಆಗಲಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಯಾರ ಅಂಜಿಕೆ ನನಗೆ.
ಅಯ್ಯೋ ದೇವ್ರೇ, ಇವ್ರಿಂದ ಕಾಪಾಡಕ್ ಯಾರು ಇಲ್ಲ ಇಲ್ಲ ನನಗ. ಎಲ್ಲಾರು ಈಗ ಸಿಕ್ಕಾರ ನನಗ.
ಯಾರು ಬಂದ್ರು ಬಿಡಂಗಿಲ್ಲ ಅವ.
ಏನ್ ಕಾಲ್ಕಲೇಶ್ವರ ಜಾತ್ರೆಗೆ ಹೋಯ್ದೇನಪ್ಪ?
ಏ ಅಲ್ಲೇ ಹಸಿ ಬಂದ್ ಬಿಡ್ಲಪ್ಪ, ಏನಡಕತ್ತಲ್ಲೇ ಹುಡುಗ ಅವನು ನಾಡ ಹಾವು ಹಂಗಿದ್ದಿಲ್ಲ ಅದ್ರ.
ಏ ಐತಿ ಅದ್ಲೈತಿ.
ಆದ್ರೂ ಲೇ ರಾಜ, ಅಲ್ಲೊಂದ್ ಹುಡುಗಿ ಯಾರ ಚುಡಾಯ್ಸಕತ್ತಾರ ನೋಡ್ಲಿ.
ಯಾ ಹೌದಲ್ಲೇ, ಏನ್ ಮಾಡ್ಬೇಕೀಗ?
ಏ ಹೋಗೋಣ ಬಾಲೆ, ಸ್ವಲ್ಪ ಹೆಲ್ಪ್ ಮಾಡೋಣ.
ನೀ ಹೋಗಲ್ಲ, ನಾವ್ ಅಲ್ಲಪ್ಪ.
ಏ ಬಾಲೆ, ಏ ಇವ್ನ್ ಬಾಲೆ ಹೋಗೋಣ ಬಾಲೆ ರಾಜ, ಹೋಗೋಣ ಬಾಲೆ.
ಏ ಇಲ್ಲ, ನಾವ್ ಅಲ್ಲಿ ಹೋಗು. ಇಲ್ಲಿ ಇಲ್ಲಿ ಹೋಗ್ಲಿ, ಅವ್ನು ಒದ್ದು ಓಡಿಸ್ಕೊ ಹೋಗು.
ಏ ನಾ ಒಬ್ಬನಾಕಿನ್ ಬಾಲೆ.
ಹೋಗು, ಒದ್ದು ಓಡ್ಸ.
ಲೇ ಲೇ ಸರ್ಲೆ ಲೇ, ಒಂಟಿ ಹುಡುಗಿ ಮಾಡ್ಕೊಂಡು ನೀನ್ ಹೇಳ್ತೆ.
ಏಯ್, ನನ್ನ ಹೆಸರು ಕಿರಣ, ನನ್ ಕೆಣಕಿದ್ರೆ ಬರುತ್ತೆ ಮರಣ, ಸುಮ್ನೆ ಹೋಗ್ಲೆ ಮಗನ.
ಅಲ್ಲ ಇವನು ಹೇಳ್ತಿ.
ನನ್ನ ಹೆಸರು ರಂಗ, ಅಕ್ಕಿಗೆ ಎಬ್ಸಿನಿ ಗುಂಗ, ನೀ ಸೈಡಿಗೆ ಹೋಗ್ಬಿಡು ಈಗ ಸುಮ್ಮನೆ.
ಸರಿಲ್ಲ ಲೇ, ಗೊತ್ತೈತೆ ಅಂದ ಅಲೇ ಸರಿಲೇ.
ಏಯ್, ನಾ ಕುಡಿತೀನಿ ಸ್ಟಿಂಗ, ನಮ್ ಚಂದ್ರು ಅನ್ನೋದನ್ನ ಕರ್ನಾಟಕ ಕಿಂಗ. ಒಂದ ಗೊದ್ದಿದ್ರ ನಿಂಗ್ ಸುಡ್ಗಾಡ ಪರ್ಮನೆಂಟ್ ಲೇ ಮಗನ.
ಅಲ್ಲ ಅಲೆ ಗಿಡ್ಡ ಸರಿನೇ ಸರ್.
ನಂಗ ಯಾಕ ಸರಿ ವಲ್ದಂಗ ಆಗ್ಯಾನ.
ಅಲ್ಲ ಇವ್ರು ಹೇಳ್ತಿ ಮೈ ಮ್ಯಾಗ.
ಹಿಂಗನ ಸಾಯ ಹೊಡೆದಂಗ ಆದ್ರಪ್ಪ ಇವ್ರ.
ಅಯ್ಯಪ್ಪ ಮುಟ್ಟು ಬರ್ಲೆ ಅಪ್ಪ, ಏನ್ ಹೊಡೆದ್ರಲ್ಲೇ ದೋಸ್ತ ರಾಜ, ಆದ್ರೂ ಹೋಗ್ಬಾರ್ದಲೇ ಯಪ್ಪ.
ಹಾ ಆ ನಮನಿಯ
ಇದ್ರ ಯಪ್ಪ
ಕೇಳಿದ್ರ ಮಾತ್ ಹೇಳ್ ತಿಂದಂಗ ಮಾಡಿದ್ರ ಇದ ಹಣೆ ಬರ. ಮತ್ತ
ಯಪ್ಪ ನೀ ಹೇಳಿದಿಲ್ಲ, ನಾ ಕೇಳಿಲ್ಲ.
ಬ್ಯಾಡ ಅಂದ್ರ ತಿಳಿಲಿಲ್ಲಣ್ಣ, ಹುಡ್ಗಿ ನೋಡಿ ಜ್ವಲ ಸುರಸುವಂಗಾಗ್ಯಾನ.
ಪಾಪ ಹೆಣ್ಣು ಮಗು ಅಂತ ಓದಿಲ್ಲ ಯಪ್ಪ. ಅಯ್ಯಯ್ಯೋ
ಹಾ, ಬೇಷ ಕೊಟ್ರ ಅವ್ರು, ಇನ್ನೊಂದ್ ಎರಡು ಕೊಟ್ಟಿಲ್ಲ.
ಬೇಸಲ್ಲ ಯಪ್ಪ, ಏನು ಮುಟ್ಟು ಅಂತಾಗಿಲ್ಲ.
ಹ್ಮ್, ಬಾ ಹೋಂ ಬಾ.
ನಡಿಲೆ ಹುಡುಗ.
ನೋವಾಯ್ತೇನ್ರಿ? ಸಾರಿ ರೀ, thank you ರೀ.
ಪುಲ್ಲಿಂಗ, ಏ ಪುಲ್ಲಿಂಗ.
ಹಾ ರಾಜ ಹೋಲ್ಲ ಆಕೆ
ಹಾ, ಈಗ ಎಚ್ಚರ ಆಗೈತೇನಪ್ಪ? ಎಲ್ಲಿ ಹೋಗಿದ್ದ ಇಟ್ಟತನ?
ಎಲ್ಲಿ ಹೋದಳ ಆಕೆ?
ಆಲೆ ಹೋದ್ಲಾಳಾಕಿ ಕಾಲೇಜ್ನಾಗ ಹೋಗಿ ಎಕ್ಸಾಮ್ ಬರ್ಯಾಕತ್ತಾಳ, ಬಾ ಹೋಮ. ಹಾ ಬಾ ಯಪ್ಪ, ಜ್ವಲ ಸುರಸ್ಬೇಡ ಬಾ.
ಅಲ್ಲೇ ರಾಜ ಹಾಗೆ ಮುಟ್ಟೋಣ ನಾನು ನೀವೆಲ್ಲ ಹೊರಟ ಹೋದಲ್ಲಿ ಅಪ್ಪ.
ಇನ್ನ ಹೊಕ್ಕೈತಿ ಹೊಲಮನಿ ಆಸ್ತಿನ ಹೊಕ್ಕೈತಿ ಮುಟ್ಟಿದ್ರ.
ಹಾ ಅಲ್ಲ ಅಲ್ಲ ಅಲ್ಲ, ಎಂತ ಮಹಿಮೆ ಐತ್ಲೆ ಹೆಣ್ಣಿನ ತಲೆ.
ಹಾ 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 ಬಿದ್ದಿ ಬಿದ್ದಿ ಬಾ.
ಸಂತು, ಏನ್ ಮಾಡಾತಿ?
ಹ್ಮ್ ಬಂದೆ ಬಂದಿ ಜಗಳ ಗಂಟಿ ಬಾ.
ಹ್ಮ್
ಏನಿಲ್ಲ, ಹಂಗ ನಿಂತಿದ್ದೆ.
ಸಂತು, ಊಟ ಮಾಡಿದಿ?
ನೀ ಬರ್ಲಾರ ನಾ ಯಾವಾಗ ಊಟ ಮಾಡ್ತೀನಿ?
ಅಯ್ಯ ಸಾಕ್ ಬಾ, ಕೆಲ್ಸ ಮಾಡಿದ್ ಮಾಡೋಣಂತ ಊಟಾನ.
ಆತ ಮಣ್ಣಂತ ಅದು ನಿನ್ನೆ ಏನ ಅಂದಿದ್ದಿ, ನಿತ್ಗನ್ನಾಗೈತಿ ಅನ್ನೋದು ಏನ ಕಾಲೇಜ್ ಹುಡುಗರು ಏನ ಅಂದಿ?
ಅಯ್ಯೋ, ಅದು ಒಂದ್ ದೊಡ್ಡ ಕತೆ ಆಗೇತ್ ನಿನ್ನೆ.
ಏನದ?
ನಿನ್ನೆ ಅಯ್ಯೋ ದಾರ್ಯಾಗ ಹೋಗುವಾಗ ಒಂದಿಬ್ರು ಹುಡುಗೂರ್ ಬಂದ್ ಕಾಪಾಡಿದ್ರ ನಿನ್ನೆ ಅಂತಂದ್ ಇನ್ನ ಈಗ ಚಲೋ ಅದೇನ್ ನಾನು.
ಹ್ಮ್
ಎಲ್ಲಿ ನಾಕ್ ಜಗ್ಗು ಮಂದಿ ಇದ್ರ ಅವ್ರ, ಅಷ್ಟು ಮಂದಿ ಸೇರಿ ನನ್ ಅಡ್ಡ ಹಾಕ್ಬಿಟ್ಟಾರ.
ಹ್ಮ್
ಒಬ್ಬೊಬ್ನ ಒಂದೊಂದ್ ಕವಿತೆನ ಹೇಳಾಕತ್ ಬಿಟ್ಟಾನ.
ಮತ್ ನನಗೆ ಒಂದ್ ಫೋನ್ ಹಚ್ಬೇಕಿಲ್ಲ ನೀನು?
ಒಬ್ ಫೋನ್ ಹಚ್ಚದ್ ಹೋಗ್ಲಿ ಮರ, ಅದ್ ಹೊಡ್ದ ಆಳ್ ಕಳ್ಸಿದ. ನೀನು ಫೋನ್ ಹಚ್ಚಿ ನೀ ಬರೋಷ್ಟಿಗೆನ ಏಳು ಹನ್ನೊಂದ್ ಆಕಿತ್ತು ಬಾಳೆ. ಅಲ್ಲೆಲ್ಲಾ ಸುದ್ದಿ ಮಾಡಿದ್ರ ಅವ್ರು.
ಇದ್ ಮಾಡಿದ್ರ?
ಹ್ಮ್.
ಏ ರುಚಿ, ಹಂಗತೆ ಒಬ್ಬ ಬೇಕೆ ಹೋಗಕ್ ಹೋಗ್ಬೇಡ. ಹಂಗತೆ ಏನ್ರ ಇದ್ರ ಹೇಳ, ನಾನಾ ಬಿಟ್ಟು ಬರ್ತೀನಿ ಅಂತ.
ಅಂತ ದೊಡ್ಡ ಪರಿಸ್ಥಿತಿ ಏನಾಗಿಲ್ಲ ಆಳಲ್ಲಿ.
ಈಗಿಂದ ನೋಡಿ ಇಲ್ಲ ಜಮಾನದಾಗ ಹೆಂಗ್ ಹೆಂಗ್ ನಡ್ಯಾಕತೈತಿ, ಕೊಲೆ ರೇಪು ಮಾಡ್ರ ಅಂತೇಳಿ. ಆತರ ಏನ್ ನೀವು ಒಬ್ಬ ಬೇಕೆ ಅಡ್ಡಾಡೋದು ನಂಗೇನ್ ಬೇಕಾಗಿಲ್ಲ. ಇತ್ತಂದ್ರ ಹೇಳ, ನಾನಾ ಹೋಗ್ಬಿಟ್ಟು ಬರ್ತೀನಂತ.
ಅಯ್ಯೋ ಅದೇನೋ ಒಂದ್ ನಾ ಅನ್ಕೊಂಡ್ ಏನೋ ಸುಮ್ನ ಓದ್ಕೋತ ಬರಾತಿದ್ನಿ. ಅವ್ರ ಅವ್ರ ಪಾಡಿಗ್ ಇದ್ರ ಬಿಡ, ಎಲ್ಲಿಂದ ನೋಡಿದ್ರ ಏನ ಹಂಗ ನೋಡೇ ಬಿಟ್ರಪ್ಪ. ನೋಡಿ ಒಬ್ಬೊಬ್ನ ಒಂದೊಂದ್ ಕವಿತೆ ಹೇಳ್ತಾನ, ಇನ್ನೊಂದ್ ಹೇಳ್ತಾನ, ಮತ್ತೊಂದ್ ಹೇಳ್ತಾನ, ಸಾಕಾಗೆ ಹೋತ್ ನನಗ.
ನನ್ ನನಗ ನಿನ್ ಏನ್ರ ಆದ್ರ ತಡ್ಕೊಳ್ಳೋ ಶಕ್ತಿ ಇರಂಗಿಲ್ಲ ಏನ.
ಅಂತದೇನ್ ಪ್ರಾಬ್ಲಮ್ ಆಗಿಲ್ಲ ಆಳದು. ಹ್ಮ್. ಏ ಮತ್ ಕೆಲ್ಸ ಮಾಡಕ್ ನಿಂತಲ್ಲ ನೀನ್, ನಡಿ ಹೋಗೋಣಂತ.
ಹ್ಮ್, ನಡಿ ಹೋಗೋಣ, ಕಾಲೇಜ್ ಹೋಗ್ಬೇಕಲ್ಲ.
ನಾ ಕಾಲೇಜ್ಗೆ ಹೋಗ್ಬೇಕ್.
ನಡಿ ಹೋಗೋಣ, ನಡಿ.
ಹ್ಮ್. ಅಯ್ಯೋ ನಿನ್ನೆ ಅವ್ರ ದೇವ್ರಂಗ್ ಬಂದು ಕಾಪಾಡಿದ್ರ ನನಗ. ಇಲ್ಲ ಅಂದಿದ್ರು, ಅಯ್ಯೋ ಅವ್ರ ಬರ್ಲಿಲ್ಲ ಅಂದಿದ್ರ ಏನಾಕೇತನ ನನ್ ಪರಿಸ್ಥಿತಿ. ಯಪ್ಪಾ ಅದ್ ನೆನಸ್ಕೊಂಡ್ರ ಹೆದರ್ಕೆ ಬರಾತೈತಿ ಈಗೂ. ಇನ್ನೇಮ್ ಕಾಲೇಜ್ ಮೆಟ್ಲಾನ ಹತ್ಬಾರ್ದ ಅನ್ಸತ್ ನನಗೆಲ್ಲಾದ್ರು. ಕಾಪಾಡಿದ್ರಪ್ಪ ಯಪ್ಪಾ ದೇವ್ರು.
ಯಾಕ್ಲೇ ಪುಲ್ಲಿಂಗ, ಯಾಕ ಸಪ್ಪದಿಯಲ್ಲ?
ಏನ್ ಮಾಡ್ಲಿ ಅಂತ ಹೇಳಿ ರಾಜ, ಮೊನ್ನೆ ಹುಡುಗಿ ಅವತ್ ಬಂದು ಫೈಟ್ ಮಾಡಿದಲ್ಲಿ ಹುಡುಗ, ಅವತ್ತಿದ್ದ ಯಪ್ಪ ಹುಡುಗಿ ನೋಟ ಅದನ್ನ ನೋಡಿ ನಾನು ಬಾಳ ಫೀಲ್ ಆಗ್ಬಿಟ್ಟೈತಿ ನಂಗ.
ಹಾ ಹಾ ಅಷ್ಟಕ್ಕ
ಹಾ ಹಾ ಅಯ್ಯಯ್ಯೋ ಯಪ್ಪ, ಆಕಿ ನೋಡು ನೋಟಕ್ಕೈತಲ್ಲ ನನ್ ಚಡ್ಡಿ ನಾ ಹೇಳ್ಬಾರ್ದು ಹಾಗ ಹೋಗೇ ಬಿಟ್ಟ ಚಡ್ಡಿ.
ಹಾ ಹಾ ಕಳ್ದ ಬಿಟ್ಟಿತ್ತನ? ಅಯ್ಯೋ, ಅಲ್ಲ ಆ ನಮ್ಮನಿ ನೋಡಿಲ್ಲ ಆಕೆ.
ಹಾಗಾದಕ್ಕ ನನಗ ಭಾರಿ ಲುಕ್ ಕೊಟ್ಟಳೆ. ಬಾಳ ದಿನ ಆಗಿತ್ತ ಆಕಿಯಿಂದ, ಇವತ್ತರ ಚಾನ್ಸ್ ಸಿಕ್ತಂದ.
ಬಾ ಬಾ ಬಾ.
ಆ ಸುಳ ಮಕ್ಳು ಎಲ್ಲಿಂದ ಬಂದ್ರಲ್ಲಿ ರಾಜ, ನಿನ್ನೂ ಕರ್ನಲ್ಲಿ ಬರ್ಲಿಲ್ಲೇನು ಇಕ್ಕಟ ಮಗನ ಎಲ್ಲಾ ಆಗಿಂದ ಬರ್ರ ಪೊಲೀಸರು ಟೈಪ್ ಮಗನ ನೀನು.
ಹಾ ಲೇ, ಅದಕ್ಕ ಹೇಳಲ್ಲಿ, ಗಾಡಿಯಿಂದ ಹೋದ್ರ ಧೂಳು, ಹುಡುಗಿಯಿಂದ ಹೋದ್ರ ಗೋಳ್ ಅಂತೇಳಿ. ಯಾಕ್ ಬೇಕಪ್ಪ ಇದೆಲ್ಲ? ಹಾ, ತಣ್ಣಗ ದುಡ್ಕೊಂಡ್ ತಿನ್ರಿ, ಬ್ಯಾಡ ಅಂದ್ರ ಕೇಳ್ತೇನ?
ಜೀವನ ಇರುದ ಅದ್ರ ಮೇಲೆ ಐತಿಲಿ ಯಪ್ಪ.
ಹಾ, ಹಂಗಾರ ಕೇಳ್ಬಿಡಲ್ಲ ಮತ್ತೆ.
ಹೌದ್ಲೆ, ಕೇಳಾಕ ನನಗ ಧೈರ್ಯ ಬರವಲ್ಲೆ ರಾಜ.
ಹಾ, ಮತ್ ನೋಡಿ ಇಕ್ಕಟ ಕಾಲನು ಕೈಯಾಕ್ ಬಂದವ, ಮತ್ ಇಕ್ಕಟ್ ಏನ್ರ ಹುಡುಗ್ ಮನಸ್ಸಿರ್ಲಿಕ್ಕಂದ್ರ.
ಅದಕ್ಕಲ್ಲಿ ಯಪ್ಪ, ಅದಕ್ಕ ನಿನ್ನ ನಾನು ಜೋಡ್ ಮಾಡ್ಕೊಂಡಿನಿ, ಏನಾರ ಮಾಡಿ ಒಟ್ಟು ಸುದ್ದಿ ಮಾಡ್ತಾನ ಅಂತೇಳಿ.
ನಾ ಏನ್ ಸುದ್ ಮಾಡ್ಲಿ ಅಪ್ಪ, ಮಲ್ಲಾ ನನಗ್ ಹುಡುಗ್ಯಾರ ಅಂದ್ರ ಆಯ್ ಬರ್ಲಾ ಅಂತಂದ್ರ ಮತ್ತೆ ಎಲ್ಲಿ ಸುದ್ ಮಾಡ್ಲಿಂಗ?
ನೋಡ್ಲಿ ತಮ್ಮ, ಒಂದ್ ಸ್ವಲ್ಪ ದೋಸ್ತಾಗಿ ಹೇಳಕತ್ತೀನಿ ನಾನು, ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಚಲೋ ಆಗತ್ತೆ ಹುಡುಗ. ನಾನು ಒಮ್ಮೆ ಒಮ್ಮೆ ಆ ತರ ಹುಡುಗಿಯರ ಒಳಗ ಹೋಗಿಲ್ಲ ಅದಕ್ಕೆ.
ಹಾ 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 ನಿನ್ ಬೆಳಗಾದ ಗಡ್ಡ ಪಡ್ಡ ನೋಡ್ರಿ ಹೆಂಗ.
ಕಲರ್ ಹಚ್ಚಿನ್ಲೇ ಹುಡುಗ, ಅದಕ್ಕ ನಾನು ಕಲರ್ ಹಚ್ಚಿನಿ.
ಹಾ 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 ಇರ್ಲಿ ಬಿಡಪ್ಪ, ಆಕಿಗೆ ನಿನಗ್ ಮನಸ್ಸಿದ್ರ ನಾ ಏನ್ ಮಾಡಕಾಗತ್ತ?
ಆಕಿಗ ಮನಸ್ಸಿಲ್ಲಲೇ, ನನಗ ಮನಸ್ಸಾಗೈತಿ.
ಮತ್ ಒಳ್ಳೆ ನೋಡಿದ್ಲ ಅಂದೆಲ್ಲ.
ನೋಡ್ತಾಳ, ಆಗ ನೋಡುದು ಹೋಗುದು, ನೋಡುದು ಹೋಗುದು. ಅದ ಏನ್ ಮಾಡಿದಾಗ ನೋಡ್ದಾಗ ಅದ್ರಂದ್ರ ಅದಕ್ಲೆ ನೀನ ಒಂದ್ ತಟಕ ಹೆಲ್ಪ್ ಮಾಡ್ಲೆ.
ಹಾ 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 ಆಯ್ತಳ ಆಯ್ತ, ಆ ಹುಡುಗಿ ಏನ್ರ ಬರ್ಲಿ ನೋಡ್ತೇನೆ. ಆಕೆ ನೋಡ್ತಾಳೋ ಏನ್ ಹಂಗ ಸುಮ್ಮಕ್ಕಳೋ ಗೊತ್ತಾಗಿ ನೋಡಮಂತ. ಇಲ್ಲಿಕಂದ್ರ ಕೈಯನು ಮತ್ ಕಾಲನು ಕೈಯಾಕ್ ಬಂದಾವ.
ಇಲ್ಲ ಹುಡುಗ, ಮೊನ್ನೆ ಲಗ್ನಕ್ ಹೋಗಿದ್ದೀನಿ ಲೇ ಹುಡುಗ ನಾನು.
ಹಾ
ಎಲ್ಲಾ ಹಿರಿಯರು ಮದ್ವಿಗ್ ಬಂದಾರು, ಮದುಮಕ್ಕಳಿಗೆ ಅಕ್ಕಿ ಕಾಳು ಹಾಕಿದ್ರ ನಾನು ಹಕ್ಕಿಗೆ ಕಾಳು ಹಾಕಿನ್ಲೇ ಅಪ್ಪ, ಹಕ್ಕಿಗೆ ಕಾಳು ಹಾಕಿನಿ.
ಹಾ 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 ಅಯ್ಯ, ಹಾಗಾರ ನಿನ್ ಯಾವ ಲಗ್ನಕ್ಕೆ ಕರಿಬಾರ್ಲಿ ಅಪ್ಪ.
ಏ ಹಂಗ ಎಲ್ಲರಿಗೂ ಹಾಕಕ್ ಬರ್ತೇನ್ಲೆ.
ಹಾ ಮತ್ತ
ಅಲ್ಲಿ ಈಕೆ ಬಂದಿದ್ಲು.
ಅಯ್ಯಯ್ಯಯ್ಯಯ್ಯ, ಮತ್ತ ಅಲ್ಲೇ ಯಾವ ತಾಳಿ ಕಟ್ಬೇಕಿಲ್ಲ.
ಏ ಅಪ್ಪ, ಎಂತ ಅಂತ ಧೈರ್ಯ ಸಾಧನೆ ನನ್ನಲ್ಲಿ ಇದ್ದಿದ್ರ ಬಿಡವ ನೀನು.
ಹಾ ಅಯ್ಯೋ ಮತ್ತ ಹೌದಾ ಅಲ್ಲಿ ನೀನ?
ಅದಿಲ್ಲೇ ನಾನು ಅದ್ರಾಗ ನನಗಾದ್ರು ಏನ್ ಹೇಳಿ ಅನ್ನಂಗಾಗಿತ್ತು.
ಹಾ ಮತ್ ಮತ್ ಬ್ಯಾಡ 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 ಬ್ಯಾಡ, ಮುಂದಕ್ ಬ್ಯಾಡ, ಒರಸು ಒಜ್ಜಲ್ ಒರಸು.
ಅದಕ್ಕೊಂದು ಅದಕ್ಕೊಂದಿಟ್ಟು ಏನಾರ ಮಾಡಿ ಸುದ್ದಿ ಮಾಡ್ಲಿ ರಾಜ, ನಿನ್ ಮಾತ್ ಕೇಳ್ತಾಳಲ್ಲ.
ಸೊ ಲೇಯಪ್ಪ ಹಾಕಿದ್ ನಾ ಇವತ್ತು ಇವ್ರಿ ಅವತ್ತ ನಾ ಅಷ್ಟ್ ಹೊಡೆದಾಡಿದ್ರ thanks ನಂಗೆ ಹೇಳಿಲ್ಲ, ನಿಂಗೆ ಹೇಳೋಲ್ಲ ಆಕಿ. ಏನ ಮತ್ ಮನಸ್ಸಿದ್ರ ಇರ್ಬೋದ್ ಬಿಡಪ್ಪ.
ಇಲ್ಲಲೇ ಹುಡುಗ, ಇದ್ದಿದ್ರ ನಮ್ಮನಿ ಕೈ ಕೊಸರಿ ಹೋದಾಳನು.
ಕೈ ಕೊಸಿರ ಅಂದ್ರ ಮತ್ ಹಿಡ್ಕೊಂಡ್ ನಿಂತ್ರ ಅದ ಏನ್ರ ಮತ್ ಬಿಡ್ತಾರ ಅವ್ರ.
ಏನಾರ ಮಾಡ್ಲಿ, ನಾನು ಅದ್ರಾಗ ಒಂದ್ ತಟಕ ಒಂದ್ ತಟಕ ಗಂಡೇಸ್ ಅದೀನಿ
ಆಯ್ತಾಯ್ತ್ ನೋಡಮ್. ನೀನ ಅದಕ್ಕ ಪುಲ್ಲಿಂಗ್ ಅಂತೇಳಿ ಹೆಸರು ಇಟ್ರಲ್ಲ ನಿಂಗ್ ನಿಮ್ಮ ಅಪ್ಪ ಅವ.
ನೋಡ್ಲೆ ದೋಸ್ತ, ಏನಾರ ಮಾಡಿ ಒಂದ್ ಸ್ವಲ್ಪ ಹೆಲ್ಪ್ ಮಾಡ.
ತಡಿ ತಡಿ ಬರ್ಲಿ ತಡಿ, ಇವತ್ ಬರ್ಲಿ ಆಕಿ ಏನ್ರ.
ಆದ್ರ ಆ ನನ್ ಮಕ್ಳು ಬೆನ್ನತ್ತರ್ಲಿ, ನಾನು ಹೋದಲ್ಲೇ ಹೋದಲ್ಲೇ ಹೊಡೆದಲ್ಲಿ ಇನ್ನೇನ್ ಬರಕ್ಕಿಲ್ಲ.
ಹಾ ಹಾ ಹಾ
ಆದ್ರೂನು ಅವಾಗ ಬಂದು ದೊಡ್ಡ ಉಪಕಾರ ಮಾಡಿದ್ರೆ ದೋಸ್ತ.
ಅಲ್ಲೇ ನನ್ ದೋಸ್ತ ಇದಿಲ್ಲ ನೀನ, ಆದ್ರ ಮತ್ತೆ ನಿನ್ ನೋಡ್ಯಾಕತ್ರ ನಾ ಕಣ್ಣಿಲ್ಲ ನೋಡ್ಲೆ.
ಅದೊಂದು ಅದಲ್ಲಪ್ಪ,
ಹಾ
ಅದಕ್ಕ ನಾನು ಇರ್ತಿ ಅಂತ ನಾನು ಧೈರ್ಯ ಮಾಡಿರ್ತೀನಿ ರಾಜ.
ಹಾ ಒಟ್ ಯಾಕ ಧೈರ್ಯ ಮಾಡ್ಬೇಡ, ಒಮ್ಮೆ ನಮ್ಮ ಹುಚ್ಚ ಹೊಕ್ಕಿರ್ತಾವ.
ಹಂಗ ಮಾಡ್ಬೇಡಲೇ ಹುಡುಗ, ನಾನ್ ನಿನ್ನ ಬಿಟ್ಟು ಯಾರಿಗೂ ದೋಸ್ತಿ ಮಾಡಿಲ್ಲ.
ಹಾ ಅವತ್ ಅವತ್ತೊಂದ್ ಪವರ್ ಕೂಲ್ ಹೊಡೆದಿದ್ನಿ ಅಂತೇಳಿ ಒಟ್ ತಾಕತ್ ಬಂತ.
ಅದನ್ನು ಮಾಡ್ತೀನಿ.
ಸುಮ್ಮ ಯಾವಾಗಾರ ಇಟ್ಟಿಟ್ಟ ನಿಂಗು ಬೇಕಣ?
ಯಾವಾಗ ಹೊಡಿತೀನಿ ಅಪ್ಪ ಸ್ವಲ್ಪ ಅಪ್ಪ, ನಾನು ಒಮ್ಮೆ ಮಾಡಿದಂತ
ಇಲ್ಲ, ಆಕಿನ್ ಕೇಳಾಕ್ ಧೈರ್ಯ ಬರುತ್ತಾ? ನಾಳೆ ಒಂದ್ ನೈಂಟಿ ತರ್ತೀನಿ, ಜಡ್ಜ್ ಬಿಡ ಅವಳ.
ಹಂಗ ಹಂಗೂ ಬರ್ತೈತಿ ಅದ.
ಹಾ ಪವರ್ ಕೂಲ್ ಹೊಡಿಬೇಡ, ಒಂದ್ ನೈಂಟಿ ಹವೆಡ್ಸ್ ಹೊಡೆದ್ ಬಿಡ ಅವಳ.
ಹಾಗೂ ಆಗತ್ತ.
ಏ ನಿನ್ನ ನೋಡದ್ನ ಕಿಕ್.
ಮತ್ತೆ ಏನಾರು ಹೆಚ್ಚು ಕಮ್ಮಿ ಆದಿದ್ರಲ್ಲಿ ಅಪ್ಪ, ಏನಾರು ಹೆಚ್ಚು ಕಮ್ಮಿ ಆದ್ರ
ಹಾ ಏನಾಗಲ್ಲ, ಒಂದ ಡೈಲಾಗ್ ಹೊಡೆದ್ ಬಿಡ್ ನೀನ.
ನಾವ್ ಅಲ್ಲಪ್ಪ ಅಪ್ಪ, ನಾವ್ ಒಮ್ಮೆ ಮಾಡಿಲ್ಲ ಅಂತ.
ಏ ಬಿಡ, ನೀ ಈಗ ಎದಕ್ ಹುಚ್ಚಾಗಿ ಹೇಳ, ಆಕಿ ಸಂಬಂಧವಲ್ಲ.
ಹ್ಞೂ ಆಕಿ ದನಿ ಕೇಳಿದ್ರ ಸಾಕು ನನಗ.
ಹಾ
ಇದು ಯಪ್ಪ,
ಮತ್ತ ಅದಕ್ಕ ಹೇಳದ, ಆಕೇನ್ರ ವಲ್ಯ ಅಂದ್ಲಂದ್ರ ಒಂದ ಡೈಲಾಗ್ ಹೇಳ, ನಿನ್ನ ಪ್ರೀತ್ಯಾಗ ನಾ ಕುಡಿಯೋದ್ ಕಲ್ತೀನಿ, ನೀ ಏನ್ರ ವಲ್ಯ ಪಲ್ಯ ಅಂದ್ಯಂದ್ರ ನಿನ್ನ ನಿಮ್ ಮನಿಯವ್ರನ್ನ ಸೀದಾ ಸೆರೆದಾಗ ಸುಡ್ತೀನಿ ಅಂತ ಹೇಳ್ಬಿಡ.
ನನಗ ಅವೆಲ್ಲ ಬರ್ಬೇಕಲ್ಲೇ ತಮ್ಮ ಅವಾಗ.
ನಾ ಎದಕ್ಕದೇನಿ?
ಆ ನೀ ಇದ್ರ ಧೈರ್ಯ ಬರ್ತಲೆ.
ಹಾ ಮತ್ತ
ಆದ್ರ ಅದು ಕುಡಿಯೋದಂತ ಎಲ್ಲಿ ಹುಡುಗ, ಯಾವಾಗ ಕುಡಿಯೋದು?
ನಾ ನಾನೆಲ್ಲ ತರ್ತೀನಿ ಹೇಳ, ಅದನ್ನೆಲ್ಲ ಹೇಳ್ತಾರನ.
ಆದ್ರ ನೀನ ಇಟ್ ಧೈರ್ಯ ಕೊಡ್ಲಿಯಪ್ಪ ಆ ರಾಜ.
ಹಾ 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 ನಾನು ಬೇಕೇ ಇಲ್ಲ ಅದ ಇತ್ತಂದ್ರ
ಆದ್ರ ನಮ್ಮ ಮನ್ಯಾಗ ಏನಾರ ಅಂದರ್ಲಿ
ಮನಿಗೆ ಯಾಕೆ ಹೋಕ್ಕಿಲ್ಲ?
ಮತ್ ಹೌದ್ಲೇಯಪ್ಪ, ಮತ್ತ ಬೀದ್ಯಾಗ ಬಿದ್ದು ಅಡ್ಡಾಡಬಾರ್ದು.
ಇಲ್ಲೇ ಇವತ್ತಿ ಕನ್ಯೆ ನಿನ್ನ ಹೊಲ್ದಾಗ ಹೋಗಿ ಮುಕ್ಕೊಣಕಂತ.
ಮತ್ತೇನ್ ಮಾಡ್ತೀನಿ ಒಳ್ಳೆ ದೋಸ್ತ, ಒಟ್ಟಿಗೆ ನನಗ್ ಬೇಕು ಆ ದೋಸ್ತ, ಬಿಡ್ಬಾರ್ಲೆ ರಾಜ.
ಹಾ ಆತಳ ಆತ ನೋಡಮ್ಮಂತ ತಡಿ, ಆಕಿ ಬಂದ್ರ ಬರ್ಲಿ. ಈ ಕಾಲೇಜಿಗೆ ಹೋಗೋ ಟೈಮ್ ಆಗೈತಲ್ಲ ಹೆಂಗ, ಇಲ್ಲ ಕಾಲೇಜಿಗೆ ಹೋಲಿ ಇಲ್ಲ ಎದಕ್ಕಾರ ಹೋಲಿ ಬಂದ ಬರ್ತಾರಲ್ಲ ಹೆಂಗ ಹೊರಗ್ ಬರಬೇಕ.
ಹ್ಮ್ ಮತ್ತೆ ನನ್ನ ಮುಂದ್ ಬಿಡ್ಬೇಕ್ ನೀನು.
ಅಯ್ಯೋ ಯಪ್ಪ, ನಾ ಹೋಗ ಹೋಗಿದ್ರ ಅವತ್ತ ಕೇಳಿ ಕೈ ಬಿಡ್ತಿದ್ದೆ.
ಹೌದ್ಲೇಯಪ್ಪ, ಮತ್ತೆ ನೀನ್ ನನ್ನ ಹೆಸರು ಹೇಳಿ ಮತ್ತೆ ನೀನ್ ಏನಾರ ಲಪ್ಟಾಯಿಸಪ್ಪ ದೋಸ್ತ.
ಲೇ ನಾನೇಂದು ಉಣ್ಣು ತಾಟ್ನೆ ಗುಚ್ಚು ಇಲ್ಲಿ, ನನಗ್ ಬೇಡ ಬೇಡ.
ಬೇಕಾದ್ರೆ ನಿನಗೂ ಬೇಕ, ನಿನಗೂ ಹಂಗೇನಾರು ಬೇಕಾದ್ರೆ ಯಾವ್ದಾರ ಎರಡನೇ ಅಂತ ಹೇಳ್ತೀನಿ.
ಹಾ ಎರಡನೇ ಹೆಂಡ್ತಿನ ಬೇಡ, ಮೂರನೇ ಹೆಂಡ್ತಿನ ಬೇಡ, ನಿನ್ ನಿಂಗ ಇರ್ಲಪ್ಪ ವಲ್ಲ ನಾನ.
ಅಲ್ಲ, ನನ್ ದೋಸ್ತ ಅಲ್ಲ ಅಂತ ಹೇಳಿದಿನ್ಲೆ.
ಹ್ಮ್ ಇರ್ಲಿ ಇರ್ಲಿ, ನೋಡಮ್ ತಡಿ ನೋಡಮ್ಮ.
ಅದ್ ನೋಡ ಆರೆ ದೋಸ್ತ.
ಅಲ್ಲಿ ಬಂದಂಗ ಕಾಣ್ತಾಳ ನೋಡ್ ನಿಮ್ ಹುಡುಗಿ.
ಹಾಯ್.
ಏ ಹೊಂಟೋಳಿ ರಾಜ.
ನೋಡಿನಪ್ಪ, ಅದನ್ನ ನೋಡಾಕತ್ತೀನಿ ನಾನ. ಆ ಮತ್ತಿಷ್ಟೆಲ್ಲ ಇದ್ದ ಏನಿಲ್ಲ ಅಂತ
ಆದ್ರೂ ಹಾಯ್ ಮಾಡಿದಳಿ ಹುಡುಗ, ಇಬ್ರದೀವಲ್ಲ.
ಅಲ್ಲ, ಇಬ್ರಿದ್ರೇನಾತ ಇಷ್ಟೆಲ್ಲ ಮನಸ್ಸಿದ್ರನ ಏ ಏನಿಲ್ಲ ಏನಿಲ್ಲ ಅಂತೀಯಲ್ಲಪ್ಪ.
ಇದ್ರಾಗ ನನಗ ಅನುಮಾನ್ಲೆ, ಒಬ್ನ ಇದ್ದಾಗ ಆದ್ರೆ ಏನಾರ ಆಕಿತ್ತು.
ಯಪ್ಪ ಅಷ್ಟಕ್ಕೂ ಹಾಕಿ ನಾನ್ ನೋಡೇ ಇಲ್ಲ ನಿನ್ಗ ಅದ ಹಾಯ್ ಬಾಯ್ ಅಂದಿದ್ದ.
ನೀ ನೋಡಿಲ್ಲ ಅನ್ನೋದು ನಾ ನೋಡಿನೇನಪ್ಪ ದೋಸ್ತ. ಅದಕ್ಕ ನನಗ ಯಾಕೋ ಒಂಥರ ಆಗ್ಬಿಟ್ಟೈತೆ ನೋವು ನಾಡೋರು.
ಹಾ
ಒಟ್ಟ ಅದಕ್ಕ ನಾ ನೀ ಏನ್ ಮಾಡ್ತೀಯ ಗೊತ್ತಿಲ್ಲ, ಒಟ್ಟು ಸುದ್ದ ಆಗ್ಬೇಕು ನೋಡ್ಲೆ ದೋಸ್ತ.
ಹ್ಮ್ ಹೋಗ್ ಕೇಳೋ ಮತ್ತ.
ಇಲ್ಲ ನನಗ ಅಷ್ಟು ಧೈರ್ಯ ಇದ್ದಿದ್ರೆ ನೀನ್ ನಿಂದ ಯಾಕೆ ತಲೆ ಬೀಳ್ತಿದ್ದಿಲ್ಲ?
ಈ ಮತ್ ನಾ ಏನ್ ಮಾಡ್ಬೇಕ?
ನೀನ ಒಂಚೂರ ಅಲ್ಲಿ ಹೋಗಿ ಕಾಟ್ ಭೇಟಿಯಾಗಿ ಫೋನ್.
ಏ ವಲ್ಲಪ್ಪ, ಹೆಣ್ಮಕ್ಳ ಮುಂದ್ ಮಾತಾಡದಂತ್ರ ಆಗಲ್ಲ ನಂಗ.
ಏ ರಾಜ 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 ಅವಾವಲ್ಲೇ ದೋಸ್ತ, ನಿನ್ನ ನಂಬಿನ್ಲೇ ನಾನು.
ಒಟ್ಟ ಇದೊಂದ್ ದೋಸ್ತ ಅಂತೇಳಿ ನಡಕ್ ತಂದ್ಬಿಡ. ಈಗೇನ್ ಮಾಡ್ಲಿ?
ಏನ್ ಏನಿಲ್ಲ, ಆಕಿ ತಾಲಿ ಹೋಗಿ ಒಂದಿಟ್ಟು ಫೋನ್ ಹಚ್ಚಿ ನಾನಿಡ ನಾನು ಕೇಳಿಸ್ಕೊಂತೀನಿ ಏನ್ ಮಾತಾಡ್ತಾಳ ಅನ್ನೋದು.
ಹ ಹ ಯಪ್ಪ ಏನ್ ಮಾಡಿಸ್ತೇನ ಅನ್ಸಾಕತೈತಿ. ಆಯ್ತ್ ತಡಿ, ಹಂಗಾರ ಹೋಗಿ ಬರ್ತೇನೆ.
ಆಯ್ತ್ಲೇ ದೋಸ್ತ.
ಫೋನ್ ಎತ್ತ ಫೋನ್ ಹಚ್ತೇನೆ ನೋಡಿ ಈಗ.
ಹ್ಞೂನ್ಲೇ ದೋಸ್ತ.
ರೀ ರೀ ನಿಂತ್ಕೋರಿ,
ಏನಾತ್ರಿ?
ಸ್ವಲ್ಪ ನಿಮ್ ಜೊತೆ ಮಾತಾಡ್ಬೇಕಾಯ್ತ್ರಿ.
ಏನ್ರಿ ಅಂತದ್ ಮಾತಾಡೋದ?
ಸರಿ, ನಮ್ ದೋಸ್ತ ಪುಲ್ಲಿಂಗ ನಿಮ್ಮನ್ ಬಾಳ ಇಷ್ಟ ಪಡಾಕತ್ತಾನಂತ, ಅದಕ್ಕೆ ಅದ್ರ ಬಗ್ಗೆ ಸ್ವಲ್ಪ ಮಾತಾಡ್ಬೇಕಾಯ್ತ್ರಿ.
ಏನ್ ಮಾತಾಡತ್ತೀರಿ ನೀವ? ನನ್ ತಂದೆ ವಯಸ್ಸಿನವ್ರ ಅದಾರ ಅವ್ರ, ಅವ್ರನ್ನ ನಾ ಲವ್ ಮಾಡ್ಬೇಕ್ರಿ?
ಹಂಗಿದ್ರ ಅವ್ನ್ ನೋಡ್ ನಗದ ಅವ್ ಕೈ ಮಾಡದ ಹಾಯ್ ಬೈ ಅನ್ನೋದ್ ಯಾಕ್ ಮಾಡಿದ್ರಿ?
ನಗೋದಂದ್ರ ಮೊನ್ನೆ ಅವ್ರ ನನ್ ಸಂಬಂಧ ಹೊಡ್ಸ್ಕೊಂಡ್ರಲ್ಲ, ಅದ ನೆನಪಾಗಿ ನಕ್ಕೋತ ಹೋದಾರಿ ನಾನ. ಹಾಯ್ ಮಾಡೋದನ ಅಷ್ಟ ಕಾಮನ್ ಆಗಿ ಹಾಯ್ ಮಾಡಿದ ಅವ್ರಿಗೆ, ಅವ್ರ ಬೇರೆ ತರ ಅರ್ಥ ಮಾಡ್ಕೊಂಡ್ರ ನಾ ಏನ್ ಮಾಡ್ಲಿರಿ ಅದಕ್ಕ?
ಅದೇನ್ ಗೊತ್ತಿಲ್ಲ ನೋಡ್ರಿ, ಒಟ್ ನಮ್ ದೋಸ್ತನ್ ನೀವ್ ಲವ್ ಮಾಡಬೇಕ.
ಎಷ್ಟ್ ಸರ್ತಿ ಹೇಳ್ಬೇಕ್ರಿ ನಿಮಗ? ಅವಾಗಿಂದ ಹೇಳಾತೇನಿ ಮಾಡಕ್ ಆಗಂಗಿಲ್ಲ ಅಂತ, ಒಮ್ಮೆ ಹೇಳಿದ್ರ ಅರ್ಥ ಆಗಂಗಿಲ್ಲ ಏನ್ರಿ ನಿಮಗ? ನನ್ ತಂದೆ ವಯಸ್ಸಿನವ್ನ ಇದ್ದಂಗ ಅದಾನ, ಅವ್ನೇನ್ ಲವ್ ಮಾಡ್ಲಿರಿ ನಾನ?
ಅದೆಲ್ಲ ಏನ್ ಆಗಂಗಿಲ್ಲ ನೋಡ್ರಿ, ಒಟ್ ನಮ್ ದೋಸ್ತನ್ ನೀವ್ ಲವ್ ಮಾಡ್ಬೇಕಷ್ಟ.